ನಮಸ್ಕಾರ, ನನ್ನ ಹೆಸರು ಉದಯ್ ಕುಮಾರ್ ಅಂತೇಳಿ. ನನಗೆ ಸುಮಾರು 64 ವರ್ಷ ಆಗಿದೆ. ನಾನು ಆ್ಯಕ್ಚುಲಿ ಗೌರ್ಮೆಂಟ್ ಎಂಪ್ಲಾಯಿ. ನಾನು ಸುಮಾರು ಆರೋಗ್ಯ ಸೆಕ್ಟರ್ ಅಂದರೆ ಏನು ಹೆಲ್ತ್ ಸೆಕ್ಟರ್ ಒಳಗೆ ಸುಮಾರು ಒಂದು 30 ವರ್ಷ ಸರ್ವಿಸ್ ಮಾಡಿದ್ದೇನೆ. ನಾನೊಬ್ಬ ಇಂಜಿನಿಯರ್ ಇದ್ದೀನಿ. ನನಗೆ ಇಲ್ಲಿ ಬಂದಮೇಲೆ ಮುಂಚಿಂದ ಸ್ವಲ್ಪ ಇತ್ತು ಅದು. ನನಗೆ ಇಲ್ಲಿ ಬೆಂಗಳೂರಿಗೆ ಬಂದಮೇಲೆ ನನಗೆ ಸ್ವಲ್ಪ ಈ ಪೈಲ್ಸ್ ಬಗ್ಗೆ ಸ್ವಲ್ಪ ತೊಂದರೆ ಕೊಡ್ತಾಯಿತ್ತು. ಸುಮಾರು 6 ತಿಂಗಳವರೆಗೂ ನನಗೆ ತೊಂದರೆ ಕೊಡ್ತಾಯಿತ್ತು. ಹಾಗಾಗಿ ನಾನು ಸುಮಾರು ಅಲ್ಲಿ ಇಲ್ಲಿ ಸ್ವಲ್ಪ ಏನೋ ಟ್ರೀಟ್ಮೆಂಟ್ ತೊಗೊಂಡು ಸ್ವಲ್ಪ ಕಡಿಮೆ ಮಾಡ್ಕೊತಿದ್ದೆ. ಆದರೆ ನನಗೆ ಸ್ವಲ್ಪ ಪರ್ಮನೆಂಟಾಗಿ ನನಗೆ ಆಯುಷ್ ಒಳಗೆ ಬಹಳ ಬಿಲೀಫ್ ಇದೆ. ಆಯುಷ್ ಏನೈತಲ್ಲ ಅದರಲ್ಲಿ ತುಂಬ ಬಿಲೀಫ್. ಹಾಗಾಗಿ ನಾನು ನೋಡ್ತಾ ಇದ್ದೆ ಯಾರು ಒಳ್ಳೆಯ ಸಿಗ್ತಾರೆ ಅಂಥೇಳಿ. ನಾನು ಸುಮಾರು ಯೂಟ್ಯೂಬಲ್ಲಿ ನನಗೆ ಈ ಸಲ್ಮಾರ ಹರ್ಬಲ್ಸ್ ಅಂಥೇಳಿ ಆಯುರ್ವೇದದ ಬಂದು ಸಿಕ್ತು ನನಗೆ. ಸುಮಾರು 3 ನಾನು ವೀಡಿಯೋಸ್ ನೋಡಿದ್ದೆ ನಾನು. ಅದರಲ್ಲಿ ನನಗೆ ಕಾನ್ಫಿಡೆನ್ಸ್ ಬಂತು, ಸೊ ಇವರು ನನಗೆ ಕ್ಯೂರ್ ಮಾಡ್ಬೋದು ಅಂಥೇಳಿ. ಹಾಗಾಗಿ ನಾನು ಸ್ವಲ್ಪ ನೋಡ್ತಾ ಇದ್ದೆ, ಇವ್ರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿಕೊಂಡು ನೋಡ್ತಾ ಇದ್ದೆ. ಬಟ್ ಅವರು ಫಾರ್ಚುನೇಟ್ಲಿ ನನಗೆ ಇಲ್ಲೇ ಬೆಂಗಳೂರೊಳಗೆ ಒಂದು ಬ್ರ್ಯಾಂಚ್ ತೆಗೆದ್ರು ರಾಜಾಜಿನಗರದಾಗೆ. ಹಾಗಾಗಿ ಇಲ್ಲಿ ಬಂದು ನಾನು ಟ್ರೀಟ್ಮೆಂಟ್ ತೊಗೊಂಡೆ. ನಾನು ಇದು 3ನೇ ಸತಿ ಬರ್ತಿರೋದು ನಾನು. ಮೇಡಮ್ಮು ಆಮೇಲೆ ನಮ್ಮ ಇವರು MD ಅವರು ಇದ್ದಾರಲ್ಲ ಇವರು, ಅವರು ಬಹಳ ನನಗೆ ಸಹಕಾರ ಮಾಡಿದರು. ನನಗೆ ಏನು ಫಸ್ಟ್ ನನಗೆ ಬಂದಾಗ ಏನು ಪೇನ್ ಇತ್ತು ಅಥವಾ ಏನು ನನಗೆ ಇರಿಟೇಷನ್ಸು ಅಥವಾ ನನಗೆ ಒಂಥರ ಇನ್ಕನ್ವೀನಿಯನ್ಸ್ ಇತ್ತಲ್ಲ, ಅದು ಈಗ ಇದು 3ನೇ ಸತಿ ಬರ್ತಿರೋದು ನಾನು. ನನಗೆ ಆಲ್ಮೋಸ್ಟ್ 90% ಕ್ಯೂರ್ ಆಗಿದೆ ಅನಿಸ್ತದೆ. ನನಗೆ ಭಾಳ ಅದ್ಭುತವಾದ ಒಂದು ಔಷಧ ಅಂತ ನನಗೆ ಅನಿಸ್ತಾ ಇದೆ ಇವಾಗ. ಹಾಗಾಗಿ ಈ ನನ್ನ ಒಂದು ಅನುಭವನ ಹೇಳ್ಕೊತಾ ಇದ್ದೀನಿ. ಎಲ್ಲರೂ ಈ ಪೈಲ್ಸ್ ಎಂಬುದು ಬಹಳ ಒಂದು ಮಾನಸಿಕವಾಗಿ ದುರ್ಬಲ ಮಾಡುವಂತಹ ಒಂದು ಇದು ರೋಗ ಅದು. ಹಾಗಾಗಿ ಅದನ್ನು ನೀವು ಇವರ ಈ ಸಲ್ಮಾರ ಹರ್ಬಲ್ಸ್ ಇವರ ಮೂಲಕ ನೀವು ಖಂಡಿತ ವಾಸಿ ಮಾಡ್ಕೋಬೋದು ಅಂತೇಳಿ ನಾನು ಹೇಳ್ತೇನೆ. ಯಾಕಂದರೆ ನನಗೆ ಇರುವಂಥ ಕಾನ್ಫಿಡೆನ್ಸ್ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ, ಮತ್ತೇನಿಲ್ಲ. ನಮಸ್ಕಾರ.